ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಮಾಟ ಮಂತ್ರದಿಂದ ನಾವು ದೂರ ಇರಲಿಕ್ಕೆ ಅಥವಾ ಪ್ರೊಟೆಕ್ಟ್ ಮಾಡ್ಕೋಬೇಕು ಜೀವನದಲ್ಲಿ. ಯಾರೇನೇ ಕಣ್ಣು ದೃಷ್ಟಿ ಹಾಕಲಿ, ಏನಾದರೂ ಮಾಡ್ಕೊಳ್ಳಿ, ಕೆಟ್ಟ ದೃಷ್ಟಿನೋ ಕಣ್ಣು ದೃಷ್ಟಿನೋ ಇಲ್ಲ ಏನೇನು ಬೇಕಾದ್ರೂ ಮಾಡಿಸ್ಕೋತಾರೆ ಮಾಡಿಸ್ಕೊಳ್ಳಿ, ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು. ಫಸ್ಟೇ ಪ್ರೊಟೆಕ್ಟು. ನಾವು ಮಂತ್ರಗಳನ್ನ ಹೇಳ್ತಾ ಇದ್ದಷ್ಟು ನಮಗೆ ಒಂದು ಝೋನ್ ಓಪನ್ ಆಗುತ್ತೆ, ಪ್ರೊಟೆಕ್ಟ್ ಮಾಡುತ್ತೆ. ಒಂಥರ ಜೈಲಿದ್ದಂಗೆ, ಆ ಜೈಲೊಳಗಡೆ ನಾವಿರ್ತೀವಿ, ಕಂಬಿಗಳು ಸುತ್ತ ಇರ್ತಾವಲ್ಲ, ಹಾಗೆ ಈ ಮಂತ್ರ ಅಂತಕ್ಕಂಥದ್ದು ಕಂಬಿಗಳ ರೀತಿ ಒಂದು ಝೋನ್ ಥರ ವರ್ಕ್ ಆಗುತ್ತೆ. ಸೊ ಜಾತಕದ ರೀತಿ ನಮಗೆ ದಶಾಭುಕ್ತಿಗಳಲ್ಲಿ ಕೆಲವೊಂದು ಮನೆಗಳು ಆ್ಯಕ್ಟಿವೇಟ್ ಆದರೆ ಈ ನೆಗೆಟಿವ್ ದೃಷ್ಟಿಗಳು, ಕಣ್ಣು ದೃಷ್ಟಿಗಳು, ಮಾಟ ಮಂತ್ರ ಆಗ್ತಕ್ಕಂಥ ಸಾಧ್ಯತೆ ಅಂತ ಶಾಸ್ತ್ರದಲ್ಲಿದೆ. ಇಂಡಿಕೇಶನ್ ಯಾವ್ಯಾವ ಮನೆ? ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ಇದು ನೆಗೆಟಿವ್ ಹೌಸಸ್ ಅಂತ ಕರಿತೀವಿ. ಯಾವ ವ್ಯಕ್ತಿಯ ಜಾತಕದಲ್ಲಿ ಸಾಕಷ್ಟು ಗ್ರಹಗಳಲ್ಲಿ ಬರುತ್ತೆ ಆವಾಗ ಆ ವ್ಯಕ್ತಿಗೆ ಕಷ್ಟಗಳು ಅಂತ ಹೇಳುತ್ತೆ. ಈ ಕಷ್ಟಗಳು ಸಮಯ ಅಂತ ಬಂದಾಗ ಯಾರಾದರೂ ಏನಾರು ಮಾಡಿಸ್ಬಿಟ್ರೆ ಅಥವಾ ಕಣ್ಣು ದೃಷ್ಟಿ ಹಾಕಿದರೆ, ಏನಾದರೂ ನೆಗೆಟಿವ್ ಎನರ್ಜಿ ಪಾಸ್ ಮಾಡಿದರೆ ಅವ್ರಿಗೆ ಕೆಟ್ಟದ್ದಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಸೊ ಈ ಕಾಂಬಿನೇಷನ್ಸ್ ಇದ್ದಾಗ ತುಂಬ ಪೇಷನ್ಸ್ ಬೇಕಾಗುತ್ತೆ ಮನುಷ್ಯನಿಗೆ. ಯಾಕೆಂದರೆ ಕಷ್ಟ ಜಾಸ್ತಿ ಇದ್ದಾಗ ನೋವು ಜಾಸ್ತಿ, ತಾಳ್ಮೆ ಕಳ್ಕೊತಾರೆ, ಏನು ಬೇಕಾದ್ರೂ ಮಾಡೋಕ್ಕೆ ಹೋಗ್ಬೋದು, ನೆಗೆಟಿವ್ ವೈಬ್ಸ್. ಅದ್ರ ಜೊತೆಗೆ ಇನ್ನೊಂದು ಕಾಂಬಿನೇಷನ್ ಕೂಡ ಬರುತ್ತೆ, ಐದನೇ ಮನೆ. ಈ ಐದು ಗುಡ್ ಜೊತೆ ಸೇರಿದರೆ ಮಾತ್ರ ಒಳ್ಳೇದು ಮಾಡೋಕ್ಕೆ ಬಿಡುತ್ತೆ, ನೆಗೆಟಿವ್ ಜೊತೆ ಸೇರಂಗಿಲ್ಲ. ಫೈವ್ ಏಯ್ಟ್ ಟ್ವೆಲ್ ಕಾಂಬಿನೇಷನ್ ಅಂತ ಕರಿತೀವಿ. ಇನ್ನೊಂದು ಮನೆ ಏಳನೇ ಮನೆ. ಏಳನೇ ಮನೆ ಎಂಟು ಹನ್ನೆರಡರ ಜೊತೆ ಸೇರಿದರೆ ಆಪೋಸಿಟ್ ವ್ಯಕ್ತಿನ ಇಂಡಿಕೇಷನ್ ಮಾಡುತ್ತೆ ಏಳನೇ ಮನೆ. ಓ, ನನ್ನ ವಿರುದ್ಧ ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ ಏಳನೇ ಮನೆ. ಇನ್ನೊಂದು ಮನೆ ಬರುತ್ತೆ ಮೂರನೇ ಮನೆ. ಎಂಟನೇ ಮನೆಗೆ ಎಂಟನೇ ಮನೆಯೇ ಈ ಮೂರನೇ ಮನೆ, ತ್ರೀ ಏಯ್ಟ್ ಟ್ವೆಲ್ ಕಾಂಬಿನೇಷನ್ ಅಂತ ಕರಿತೀವಿ. ಇದು ಕೂಡ ಆ್ಯಕ್ಟಿವೇಟ್ ಆದರೆ ಕಂಪೇರ್ ಮಾಡ್ಕೊಳ್ಳೋದು ಜಾಸ್ತಿ ಇನ್ನೊಬ್ರನ್ನ. ಏ, ನಾನು ಅವನಿಗೆ ಹೇಳ್ಕೊಟ್ಟೆ, ಅವನು ನನಗಿಂತ ಮೇಲೆ ಹೋಗ್ತಾ ಇದ್ದಾನೆ, ತಡ್ಕೊಳಕ್ಕಾಗ್ತಿಲ್ಲ, ಆ ತಡ್ಕೊಳಕ್ಕಾಗೋದಿಲ್ಲ ಅಂತಾರಲ್ಲ, ತ್ರೀ ಏಯ್ಟ್ ಟ್ವೆಲ್ ಕಾಂಬಿನೇಷನ್. ಅಥವಾ ನನ್ನ ಜೊತೆ ಓದ್ದವರು ಹೆಂಗೆಲ್ಲ ದುಡಿತಾ ಇದ್ದಾರೆ, ಹೆಂಗೆಲ್ಲ ಇದ್ದಾರೆ, ನನ್ನ ಮಾತ್ರ ಹಿಂಗಿದೆ ಅಂದರೆ ಆಪೋಸಿಟ್ ವ್ಯಕ್ತಿಗೂ ರಿಯಾಕ್ಷನ್ಸ್ ಆಗುತ್ತೆ. ನೀವು ಯಾರ ಜೊತೆ ಕನೆಕ್ಷನ್ ಜಾಸ್ತಿ ಇರ್ತೀರಾ, ಕಂಪೇರ್ ಮಾಡ್ಕೋತಾ ಇರ್ತೀರಾ, ಆ ವ್ಯಕ್ತಿಯಿಂದ ಆಗ್ತಕ್ಕಂಥ ಸಾಧ್ಯತೆ. ಈ ಕಾಂಬಿನೇಷನ್ನು ಬಹಳ ಡೇಂಜರಸ್ ಆಗಿ ವರ್ಕ್ ಆಗುತ್ತೆ ನಮ್ಮ ನಮ್ಮ ಜಾತಕದಲ್ಲಿ. ಆ ವ್ಯಕ್ತಿಯ ವ್ಯಕ್ತಿತ್ವವನ್ನು ಹೇಳುತ್ತೆ. ವ್ಯಕ್ತಿಯ ವ್ಯಕ್ತಿತ್ವ ಎಲ್ಲಿ ಗೊತ್ತಾಗುತ್ತೆ ಅಂದರೆ ಡೆಪ್ತಾಗಿ ವೀಕ್ಷಕರೇ ದಶಾಭುಕ್ತಿನಲ್ಲಿ. ಅದಕ್ಕೆ ದಶಾಭುಕ್ತಿಯನ್ನು ನಾವು ಪ್ರೈಮಾಗಿ ತೊಗೋತೀವಿ ಮದುವೆಗೆ, ಮಕ್ಕಳಿಗೆ, ಎಜುಕೇಷನ್ಗೆ, ಹೆಲ್ತಿಗೆ. ದಶಾಭುಕ್ತಿ ಪ್ರೈಮ್.
ರಾಶಿಯ ಗುಣಲಕ್ಷಣ, ಲಗ್ನದ ಗುಣಲಕ್ಷಣ, ನ್ಯೂಮರಾಲಜಿ ಗುಣಲಕ್ಷಣ, ಇದೆಲ್ಲ general twenty to thirty percent ಬರುತ್ತೆ ಅಷ್ಟೇ. ಬಟ್ ದಶಾಭುಕ್ತಿನಲ್ಲಿ ಏನು ನಡೀತಾ ಇರುತ್ತೆ, ಪ್ರೆಸೆಂಟ್ ಇವೆಂಟು. ಇವನು ಕೋಪ ಮಾಡ್ಕೋತಾನ, ನಗ್ತಾ ಇರ್ತಾನ, ತಿಕ್ಲು ಥರ ಆಡ್ತಾನ, ಒಳ್ಳೆ ರೀತಿ ಇರ್ತಾನ, ಸಾಧನೆ ಮಾಡ್ತಾನ, ದುಡ್ಡು ಮಾಡ್ತಾನ, ಯಾವುದ್ರಲ್ಲಿ ಮನಸ್ಸು ಜಾಸ್ತಿ. ಸೊ ಎಲ್ಲ ರೀತಿಯೂ ಕೂಡ ದಶಾಭುಕ್ತಿಗಳು ಅಂತಕ್ಕಂಥದ್ದು ಇಂಡಿಕೇಷನ್ ಮಾಡುತ್ತೆ. ಇದು ಬಿಗ್ ಸೀಕ್ರೆಟ್. ಇವತ್ತು ದಶಾಭುಕ್ತಿ ಬಗ್ಗೆ ಯಾರೂ ಮಾತಾಡಲ್ಲ, ಸಮಸ್ಯೆ ಅಲ್ಲಿದೆ. ಯಾಕೆಂದರೆ ದಶಾಭುಕ್ತಿ ಅಂತಕ್ಕಂಥದ್ದು ಸೆವೆಂಟಿ ಪರ್ಸೆಂಟ್, ಉಳಿದಿದ್ದೆಲ್ಲ ಮಾತಾಡ್ತಾರೆ ಕುಂಡ್ಲಿ ಬಗ್ಗೆ ತರ್ಟಿ ಪರ್ಸೆಂಟ್. ಜನಕ್ಕೆ ತರ್ಟಿ ಪರ್ಸೆಂಟ್ ತೊಗೊಂಡು ಏನು ಮಾಡ್ತೀರಾ? ಸೆವೆಂಟಿ ಪರ್ಸೆಂಟ್ ಬೇಕು, ಈ ತರ್ಟಿ ಪರ್ಸೆಂಟ್ ಆ್ಯಡ್ ಆನ್ ಬೇಕು. ಹಂಡ್ರೆಡ್ ಪರ್ಸೆಂಟ್ ಇದ್ದಾಗ ತೃಪ್ತಿ ಆಗುತ್ತೆ. ಗುಡ್ಡೋ ಬ್ಯಾಡೋ ಪ್ರಿಡಕ್ಷನಲ್ಲಿ ಇದ್ದೇ ಇರುತ್ತೆ, ಭಗವಂತ ಬರೆದಿಟ್ಟಿರೋದು, ಯಾರೂ ತಪ್ಸೋಕ್ಕಾಗಲ್ಲ ಅದನ್ನು. ಇವತ್ತಿನ ಕಾಲ ಏನು ಅಂದರೆ ನೆಗೆಟಿವ್ ಯಾರು ಕೇಳೋಕ್ಕೆ ಇಷ್ಟಪಡಲ್ಲ, ಎಲ್ಲರಿಗೂ ಗೊತ್ತು. ಹಾಗಂತ ಸುಳ್ಳು ಹೇಳೋಕ್ಕಾಗಲ್ಲ. ಬಿಸ್ನೆಸ್ ಲಾಸ್ ಆಗೋನಿಗೆ ಬಿಸ್ನೆಸ್ ಮಾಡು ಅಂತ ಹೇಳೋಕ್ಕಾಗಲ್ಲ, ಅದು ನೆಗೆಟಿವೇ ಇರ್ಬೋದು. ಇಲ್ಲಾಂದರೆ ಅವ್ನು ಮನೆ ಮಾರ್ಕೊಂಡು ಊರು ಬಿಟ್ಟು ಹೋಗ್ಬೇಕಾಗತ್ತೆ ಮಾಡು ಅಂತ ಹೇಳಿದರೆ, ಕರೆಕ್ಟ್ ಅಲ್ವಾ? ಹಾಗೆ. ಸೊ ಈ ಮಾಟ ಮಂತ್ರದ ಕಾಂಬಿನೇಷನ್ನು, ಈ ನೆಗೆಟಿವ್ ಕಾಂಬಿನೇಷನ್ಸ್ನೇ ನಾವು ಹೇಳ್ತೀವಿ. Five eight twelve, three eight twelve, six eight twelve, seven eight twelve, ಇದು ಯಾವುದೋ ಒಂದು ಗ್ರಹದಲ್ಲಿ ಬಂದರೆ ಏನೂ ಸಮಸ್ಯೆ ಮಾಡಲ್ಲ. ಒಂಬತ್ತು ಗ್ರಹದಲ್ಲಿ ಎಷ್ಟೆಷ್ಟು ಜಾಸ್ತಿ ಬರುತ್ತೆ ಅಂತ ಲೆಕ್ಕಾಚಾರ ಹಾಕ್ತೀವಿ ಜಾತಕದಲ್ಲಿ. ಐದರಲ್ಲಿ ಬಂದಿದೆಯಾ, ಆರಲ್ಲಿ ಬಂದಿದೆಯಾ, ಒಂಬತ್ತಕ್ಕೆ ಒಂಬತ್ತು ಬಂದ್ಬಿಟ್ಟಿದೆಯಾ, that is negative ಜಾತಕ. ಅಂದರೆ ಅಪೋಸಿಟಿಂದ ಕಾಂಪಿಟೇಷನ್ ಜಾಸ್ತಿ ಬರುತ್ತೆ, ನೆಗೆಟಿವ್ ಜಾಸ್ತಿ ಬರುತ್ತೆ. ಆ ಟೈಮಲ್ಲಿ ಪಾಸಿಟಿವ್ ಥಿಂಕಿಂಗ್ ಯಾರು ಮಾಡ್ತಾರೆ ಈ ಕಾಂಬಿನೇಷನ್ ಇದ್ದರೂ ಕೂಡ ಅವ್ರಿಗೆ ಭಗವಂತ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾನೆ. ಪಾಸಿಟಿವ್ ಇರಬೇಕು, ತಡ್ಕೊಳ್ಳೋದಷ್ಟು ಈಸಿ ಅಲ್ಲ. ನಾನು ಹೇಳೋದು ಈಸಿ, ಏ ಪಾಸಿಟಿವ್ ಆಗಿರ್ರಿ ಹೇಳೋದು ಈಸಿ, ನೀವಿರೋದು ಕಷ್ಟ. ನೀವೇನೋ ಹೇಳ್ಬೋದು ಸರ್ ಇವತ್ತು ವೀಡಿಯೋ ನೋಡ್ದೆ ಇವತ್ತು ಇರ್ತೀವಿ, ನಾಳೆಯಿಂದ ಇರೋಕ್ಕಾಗಲ್ಲ. ಯಾಕೆಂದರೆ ಮನಸ್ಸು ಕಲಿಯುಗದಲ್ಲಿ ದುರ್ಬಲ, ಕೇಳೋದಿಲ್ಲ. ಹಾಂ, ಇವತ್ತು ಸ್ಟಡಿಯಾಗಿ ಕೂತ್ಕೊಂಡೆ ಆಗೋದಿಲ್ಲ, ಅದು ಸ್ವಲ್ಪ ಕಷ್ಟ. ಸೊ ಆ ಸಮಯದಲ್ಲಿ ನಿಮಗೆ ಹೆಲ್ಪ್ ಮಾಡ್ತಕ್ಕಂಥದ್ದೇ ಈ ಮಂತ್ರಗಳು. ಅದಕ್ಕೆ ಭಗವಂತ ಮಂತ್ರ ಕೊಟ್ಟಿರೋದು. ಮಂತ್ರ ಏನಕ್ಕೆ ಅಂತಾರೆ? ಮನಸ್ಸನ್ನು ರೆಡಿ ಮಾಡೋಕ್ಕೆ. ನಮ್ಮ ಕೈಲಿ ಆಗಲ್ಲ ಸರ್ ಅಂತ ಇರುತ್ತಲ್ಲ, ಈ ಮಂತ್ರ ಕೆಲಸ ಮಾಡುತ್ತೆ. ಆ ಮಂತ್ರ ಮಾಡ್ತಾ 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 ಕೆಲವೊಂದು ವೈಬ್ರೇಟ್ ಆಗುತ್ತೆ, ಕೆಲವೊಂದು ಎನರ್ಜಿ ಆ್ಯಡ್ ಆನ್ ಆಗುತ್ತೆ, ಎಲ್ಲ ಥರದ್ದು ಕೂಡ ನಿಮಗೆ ಹೆಲ್ಪ್ ಮಾಡ್ತಾ ಹೋಗುತ್ತೆ ಮಂತ್ರಗಳು. ಅದಕ್ಕೆ ಭಗವಂತ ಮಂತ್ರ ಇಟ್ಟಿರೋದು. ಆಸೆ ಬುರುಕರಿಗೂ ಮಂತ್ರ ಇಟ್ಟಿದ್ದಾನೆ, ಕಷ್ಟ ಬಂದರೂ ಮಂತ್ರ ಇಟ್ಟಿದ್ದಾನೆ. ಏನಕ್ಕೆ ಅಂದರೆ, ಒಂದು ಕಷ್ಟ ಬಂದರೆ ಕಡಿಮೆ ಮಾಡ್ಕೊಳ್ಳಿಕ್ಕೆ, ಆಸೆ ಮಂತ್ರಗಳು ಆಸೆ ಜಾಸ್ತಿ ಇದ್ದರೆ ಆಸೆ ಕಡಿಮೆ ಮಾಡ್ಕೊಳ್ಳಿಕ್ಕೆ. ಇದೇ ಬಿಗ್ ಸೀಕ್ರೆಟು. ಇದು ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ ಕೃಷ್ಣ, ನಾನು ಮಂತ್ರಗಳನ್ನ ಕೊಟ್ಟಿರೋದೇ ಅದಕ್ಕೆ ಅಂತ. ತಾನಾಗೆ ಮನುಷ್ಯ ಸುಮ್ಮನಿರಲ್ಲ, ಏನಾದರೂ ಆಸೆ ತೋರಿಸಿದರೆ ಅವನು ಸುಮ್ಮನಿರಲೇಬೇಕು. ಭಗವಂತ ಮುಳ್ಳನ್ನ ಮುಳ್ಳಿಂದನೇ ತೆಗೆದಿದ್ದಾನೆ. ಅದಕ್ಕೆ ಭಗವಂತ ಇಸ್ ಬುದ್ಧಿವಂತ, ಜ್ಞಾನವಂತ. ಭಗವಂತನ ಜ್ಞಾನ ಬುದ್ಧಿವಂತಿಕೆ ಮನುಷ್ಯರಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ.
ಆದರೆ ಮನುಷ್ಯರುಗಳು ಅನ್ಕೋತಾರೆ ನಾನು ಹೆವಿ ಬುದ್ಧಿವಂತ ಅಂತ. ಯಾರು ಹೆವಿ ಬುದ್ಧಿವಂತ ಅಂತ ತಿಳ್ಕೊಳ್ಳೋದು ಗೊತ್ತಾ? ದುಷ್ಟಬುದ್ಧಿ ಇರೋರು. ಯಾಕೆಂದರೆ ದುಷ್ಟಬುದ್ಧಿ ಇರೋರು ಹೆವಿ ಪ್ಲ್ಯಾನು, ಅವ್ರಿಗೆ ಹೆಂಗೆ ಪ್ಲ್ಯಾನ್ ಬರುತ್ತೆ ಅಂದರೆ ಜೀವನದಲ್ಲಿ ಕೆಟ್ಟ ಕೆಟ್ಟ ಮಾಡೋದಕ್ಕೆ ಒಳ್ಳೊಳ್ಳೆ ಪ್ಲ್ಯಾನ್ ಬರುತ್ತೆ. ಇದು ಎಲ್ಲಿಂದ ಹುಡುಕ್ತಾರೆ ಅನ್ಬೇಕು ಇನ್ನೊಬ್ಬರು. ಆದರೆ ಒಳ್ಳೇದು ಮಾಡೋಕ್ಕೆ ಆ ಥರ ಪ್ಲ್ಯಾನೇ ಇರಲ್ಲ ಅವ್ರ ಹತ್ರ, ಕೆಟ್ಟ ಪ್ಲ್ಯಾನ್ ಜಾಸ್ತಿ. ಆದರೆ ಒಳ್ಳೆಯವ್ರಿಗೆ ಒಳ್ಳೆ ಬುದ್ಧಿವಂತಿಕೆ ಇರುತ್ತೆ, ಕೆಟ್ಟ ಪ್ಲ್ಯಾನ್ಗಳು ಓಡಲ್ಲ. ಕೆಟ್ಟವ್ರಿಗೆ ಕೆಟ್ಟ ಪ್ಲ್ಯಾನ್ಸ್ ಜಾಸ್ತಿ, ಟಕಟಕ ಅಂತ ಬರುತ್ತೆ ಕೆಟ್ಟವ್ರಿಗೆ. ಇವನ್ನ ಹೆಂಗೆ ಹಾಳು ಮಾಡಬೇಕು, ಇವನ ಮನೆ ಹಾಳು ಮಾಡೋದು ಹಿಂಗೆ, ಒಳ್ಳೊಳ್ಳೆ ಪ್ಲ್ಯಾನ್ಸ್ ಬರುತ್ತೆ ಕೆಟ್ಟವ್ರಿಗೆ. ನೋಡಿ ಹಿಂಗಿರುತ್ತೆ ದುಷ್ಟಬುದ್ಧಿ ಇದ್ದರೆ. ಆದರೆ ಒಳ್ಳೆ ಬುದ್ಧಿ ಇದ್ರೆ ಹಂಗಲ್ಲ. ಭಗವಂತನ ಶ್ರೀರಕ್ಷೆ ಇರ್ತಕ್ಕಂಥದ್ದು, ಭಗವಂತ ಪಕ್ಕದಲ್ಲಿರ್ತಕ್ಕಂಥದ್ದು ಕಂಡು ಬರುತ್ತೆ. ಜಾತಕದಲ್ಲಿ ದೈವ ಕಾಂಬಿನೇಷನ್ಸ್ ಬರುತ್ತೆ, ಇವರಿಗೆ ದೈವ ಬಲ ಜಾಸ್ತಿ ಅಂತ. ಬಿಗ್ ಸೀಕ್ರೆಟ್, ಅವ್ರಿಗೆ ಯಾವಾಗಲೂ ಹೆಲ್ಪಿಂಗ್ ಇರುತ್ತೆ ಭಗವಂತನ ಕಡೆಯಿಂದ. ಜಾತಕದ ರೀತಿ ಕಂಡುಹಿಡಿಬೋದು. ನೆಗೆಟಿವ್ ಕಾಂಬಿನೇಷನ್ ಬರುತ್ತೆ, ದೈವನೇ ಸಹಾಯ ಮಾಡಲ್ಲ. ಯಾಕೆಂದ್ರೆ ನಿನ್ನ ಕರ್ಮಫಲಾಪ ಅನುಭವಿಸು, ಆದರೆ ನೀನು ನನ್ನೇನಾದರೂ ಮಿತಿ ಮೀರಿ ಆರಾಧನೆ ಮಾಡಿದ್ರೆ ನಾನು ಸ್ವಲ್ಪ ಕಡಿಮೆ ಮಾಡ್ತೀನಿ. ಆಟೋಮೆಟಿಕ್ ಜಾತಕದಲ್ಲಿದೆಯಾ ಇನ್ನೂ ಕಡಿಮೆ ಮಾಡ್ತೀನಿ, ಇನ್ನೂ ನಾನೇ ಬರ್ತೀನಿ. ಈ ರೀತಿ ಭಗವಂತ ಹೇಳಿರ್ತಕ್ಕಂಥದ್ದು, ಶಾಸ್ತ್ರದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಸೊ ಇವಾಗ ನಾವು ಮಾಟ ಮಂತ್ರದಿಂದ ರಕ್ಷಣೆ ಪಡಿಬೇಕು. ಸೊ ಹಾಗೆ ಯಾರು ಇನ್ಸ್ಟಾಗ್ರಾಮ್ ನೋಡಿಲ್ಲ ಅಥವಾ ಫಾಲೋ ಮಾಡಿಲ್ಲ ಅಲ್ಲಿ ಹೋಗ್ಬೋದು. ಏಕೆಂದರೆ ಬಿಗ್ ಬಿಗ್ ಸೀಕ್ರೆಟ್ಸ್ ವೀಡಿಯೋ ಎಲ್ಲ ನಾನು ಇನ್ಸ್ಟಾಗ್ರಾಮಲ್ಲೇ ಕೊಡೋದು. ಯಾಕೆಂದರೆ ಅಲ್ಲಿ ಒಂದು ವೀಡಿಯೋನ ಒಂದು ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷಗಟ್ಟಲೆ ನೋಡ್ತಾರೆ ಒಂದೊಂದು ವೀಡಿಯೋ. ಸೊ ಇಲ್ಲಿ ಯೂಟ್ಯೂಬಲ್ಲಿ ನೋಡೋದು ಬಹಳ ಕಡಿಮೆ, ಹತ್ತು ಇಪ್ಪತ್ತು ಸಾವಿರ ನೋಡೋದೇ ಹೆಚ್ಚಾಗಿದೆ ಇಲ್ಲಿ. ಆದರೆ ಇನ್ಸ್ಟಾಗ್ರಾಮಲ್ಲಿ ಮೂವತ್ತು ಕ ಮೂವತ್ತು ಮೂವತ್ತು ಲಕ್ಷ ನೋಡ್ತಾರೆ. ಸೊ ಅಲ್ಲಿ ಜಾಸ್ತಿ ಜನಕ್ಕೆ ತಲುಪುತ್ತೆ ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ ಕೊಡ್ತಾಯಿದ್ದೀನಿ. ಸ್ವಲ್ಪ ಅಲ್ಲಿ ಫಾಲೋ ಮಾಡೋರು ನೀವು ಮಾಡ್ಬೋದು. Okay, Vinay astral science official ಅಂತ ಇನ್ಸ್ಟಾಗ್ರಾಮ್ ನೇಮ್ ಇದೆ, ಹೋಗಿ ಫಾಲೋ ಆಗಿ ವೀಡಿಯೋಸ್ ಅಲ್ಲೂ ಕೂಡ ನೋಡಿ, ಹೆಲ್ಪ್ ಮಾಡ್ಕೊಳ್ಳಿ ಅಷ್ಟೇ. ಹೋಗೋರು ಹೋಗಿ, ಯಾರಿಗೂ ನಾವು ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಪ್ರಮೋಟ್ ಮಾಡ್ಕೊಂಬಿಟ್ರೆ ಇಲ್ಲಿರೋ ಜನ ಎಲ್ಲ ಅಲ್ಲಿಗೆ ಹೋಗ್ಬಿಡಲ್ಲ. ಯೋಗ್ಯತೆ ಇರೋರು ಹೋಗ್ತಾರೆ, ಪುಣ್ಯ ಇರೋರು ಹೋಗ್ತಾರೆ, ಲೇಜಿ ಇರೋರು ಹಾಗೆ ಇರ್ತಾರೆ, ಇನ್ನು ಬೇರೆ ಥರ ಇರೋರು ಹೋಗ್ತಾ ಇರ್ತಾರೆ. ತಲೆ ಕೆಡಿಸ್ಕೊಳ್ಳೋದು ಬೇಡ, ಇರಲಿ. ಸೊ ಮಂತ್ರವನ್ನು ಕೊಡೋಣ. ಮಂತ್ರ ಸಿಂಪಲ್, ಓಂ ಯಹ ರಹ ಲಹ. ಇನ್ನೊಂದ್ಸಲ ಹೇಳ್ತೀನಿ ಕೇಳ್ಕೊಂಬಿಡಿ, ಓಂ ಯಹ ರಹ ಲಹ. ಈ ಮಂತ್ರನ ಒಂದು ಲಕ್ಷ ಮಾಡ್ತೀರಾ, ಎರಡು ಲಕ್ಷ ಮಾಡ್ತೀರಾ, ಮೂರು ಲಕ್ಷ ಮಾಡ್ತೀರಾ, ನಿಮಗೆ ಬಿಟ್ಟಿದ್ದು. ನೀವು ಎಷ್ಟೆಷ್ಟು ಲಕ್ಷ ಪಠನೆ ಮಾಡ್ತೀರಾ, ಯಾವ ನೆಗೆಟಿವ್ ಎಫೆಕ್ಟು ನಿಮ್ಮ ಮೇಲೆ ಹೊಡೆಯಲ್ಲ. ಏಕೆಂದರೆ ಆ ಮಂತ್ರಕ್ಕಿರೋ ಪವರ್ ಏನೂ ಮುಟ್ಟಕ್ಕೆ ಬಿಡಲ್ಲ. ಜಾತಕ ಚೆನ್ನಾಗಿದ್ದು ಇದನ್ನು ಮಾಡಿದ್ರೆ ಇನ್ನೂ ಹೈಲಿ ಪವರ್, ಎಕ್ಸ್ಟ್ರಾ ಶಕ್ತಿ ಬರುತ್ತೆ. ಜಾತಕ ಚೆನ್ನಾಗಿಲ್ಲ, ವರ್ಸ್ಟಾಗಿದೆ, ಆ ಸಮಯದಲ್ಲಿ ಮಂತ್ರ ಹೇಳಿದಾಗ ಸಮಾಧಾನ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, will power ಜಾಸ್ತಿ ಆಗುತ್ತೆ. ಏನೇ ನೆಗೆಟಿವ್ ಇರಲಿ, ಕಷ್ಟಗಳು ಬರ್ತಾ ಇದೆ, ಆದರೆ ಭಗವಂತ ಮೆಟ್ಲಾಗ್ತಾ ಇರ್ತಾನೆ, ಹತ್ತತ್ತು ಹತ್ತತ್ತು ಹೋಗ್ತಾ ಇರ್ ನೀನು ಅಂತ. ಅದೇ ಮಂತ್ರ. ಮಂತ್ರ ಪಡಿಸಿಲ್ಲ ಅಂದರೆ ಕಷ್ಟಗಳಲ್ಲಿ ಮುಳುಗೋಗಿರ್ತೀವಿ. ಪಟ್ಟಿಸಿದಾಗ ಹೆಲ್ಪು, ಕಷ್ಟ ಬರ್ತಾನೆ ಇರುತ್ತೆ, ನಿಲ್ಲೋದಿಲ್ಲ, ಆದರೆ ಹೆಲ್ಪ್ ಮಾಡುತ್ತೆ. ಹೆಲ್ಪ್ ಮಾಡೋರು ಬೇಕು ಕಷ್ಟ ಬಂದಾಗ. ಆವಾಗ ಸ್ವಲ್ಪ ಭಯ ಕಡಿಮೆ ಆಗಿ ಧೈರ್ಯ ಜಾಸ್ತಿ ಆಗುತ್ತೆ. ಓಕೆ, ಈ ಮಾಟ ಮಂತ್ರದ ಬಗ್ಗೆ ಇಷ್ಟು ವಿಶ್ಲೇಷಣೆ. ಯಾರ ಜಾತಕ ಕೆಟ್ಟಿರುತ್ತೆ ಶಾಸ್ತ್ರದಲ್ಲಿ ಹೇಳಿರೋದು ಅವ್ರಿಗೆ ಮಾತ್ರ ಎಫೆಕ್ಟ್ ಆಗ್ತಕ್ಕಂಥ ಸಾಧ್ಯತೆ. ಯಾರ ಜಾತಕ ತುಂಬ ಬಲವಾಗಿದೆ, ತಿಪ್ಪುರ್ಲಾಗ ಹೊಡೆದ್ರು ಏನಾಗಲ್ಲ ಅವ್ರಿಗೆ, ಯಾಕೆಂದರೆ ಪುಣ್ಯ ಪಡ್ಕೊಂಬಂದಿರ್ತಾರೆ, ಭಗವಂತ ಪಕ್ಕದಲ್ಲೇ ಇರ್ತಾನೆ. ಯಾಕೆಂದರೆ ಅವ್ರಿಗೆ ಕೆಟ್ಟದ್ದಾಗಬಾರ್ದಲ್ಲ. ಮತ್ತು ಬೇರೆಯವ್ರಿಗೆ ಯಾಕೆ ಸರ್ ಕೆಟ್ಟದ್ದಾಗಬೇಕು? ಅವ್ರಿಗೂ ರಕ್ಷಣೆ ಹಂಗೆ ಕೊಡ್ಬೋದಲ್ವ ದೇವರು? ಅವ್ರು ಕೆಟ್ಟದ್ದು ಮಾಡ್ಕೊಂಬಂದಿರ್ತಾರೆ ಯಾವುದೋ ಜನ್ಮದಲ್ಲಿ, ಇನ್ನೊಬ್ರಿಗೆ ತೊಂದರೆ ಮಾಡೋ, ಇನ್ನೊಬ್ರಿಗೆ ಚಾಡಿ ಹೇಳೋ, ಇನ್ನೊಬ್ರು ಮನೆ ಹಾಳು ಮಾಡೋ, ಅಥವಾ ಸಣ್ಣ ಪುಟ್ಟ ಗೊತ್ತಿಲ್ಲದೇ ತಪ್ಪು ಮಾಡೋ, ಏನೋ ಕೆಟ್ಟ ಕಾಂಬಿನೇಷನ್ನ ಒತ್ಕೊ ಬಂದಿರ್ತಾರೆ ಭೂಮಿ ಮೇಲೆ. ಆದರೆ ಭಗವಂತ ಏನಕ್ಕೆ ಹಂಗೆ ಸುಮ್ಮನೆ ಬಿಟ್ಟಿರ್ತಾನೆ ಅಂದರೆ, ಅನುಭವಿಸೋದಿದೆ ಅಲ್ವಾ, ಯಾರಾದರೂ ಆ ಥರ ನೆಗೆಟಿವ್ ಎಫೆಕ್ಟ್ ಮಾಡಿದಾಗ ಬಿಡು ಅನುಭವಿಸ್ಲಿ ಅಂತ. ಆದರೆ ಭಗವಂತನೇನಾದ್ರ ಆರಾಧನೆ ಮಾಡಿಕೊಂಡ್ರೆ ನೀವು ಮಂತ್ರದಿಂದ, ಭಗವಂತ ಬಂದು ಹೆಲ್ಪ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾನೆ, ಮಿಸ್ ಮಾಡಲ್ಲ. ಬಟ್ ಆಟೋಮೆಟಿಕ್ ಜಾತಕದಲ್ಲಿದ್ದರೆ ಭಗವಂತನೇ ಬಿಡಲ್ಲ. ಜಾತಕದಲ್ಲಿ ಕೆಟ್ಟ ಕಾಂಬಿನೇಷನ್ ಇದ್ದಾಗ ಭಗವಂತನ ಆರಾಧನೆ ಬೇಕೇ ಬೇಕು, ಇಲ್ಲಾಂದರೆ ಬಚಾವಾಗೋಕ್ಕಾಗಲ್ಲ. ಈ ಸೀಕ್ರೆಟ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ. ಓಕೆ, ಇಷ್ಟನ್ನು ಮುಗಿಸೋಣ ಇನ್ಫಾರ್ಮೇಷನ್. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.